Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದೇ ಹಿಟ್ಟಿನಲ್ಲಿ ಒಂದೇ ಸಲಕ್ಕೆ ಚಕ್ಲಿ ಹಾಗೆಯೇ ಸಂಡಿಗೆ ಹಾಗೆ ಹಪ್ಪಳ ಮೂರನ್ನು ಕೂಡ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇನ್ನೇನು ಬೇಸಿಗೆ ಕಾಲ ಬಂತು, ಬೇಸಿಗೆ ಕಾಲದಲ್ಲೇ ನಾವು ಇವನ್ನೆಲ್ಲ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಕೂಡ ನಾವು ಇದನ್ನು ಉಪಯೋಗಿಸ್ಬೋದು ಫ್ರೆಂಡ್ಸ್. ಆ ಕಾರಣದಿಂದ ದಿನೇ ದಿನೇ ಹಾಕ್ಕೊಂಡು ಕೂತ್ಕೊಳ್ಳೋದ್ರಿಗಿನ್ನ ಒಂದೇ ದಿವಸದಲ್ಲಿ ಒಂದೇ ಸಲ ನಾವು ಹಿಟ್ಟನ್ನು ರುಬ್ಬಿಸ್ಕೊಂಡು ಬಂದು ಇಟ್ವಿ ಅಂತಂದರೆ ಒಂದೇ ಸಲಕ್ಕೆ ಈ ಮೂರನ್ನು ಕೂಡ ಮಾಡ್ಕೋಬಹುದು ಹೇಗೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ. ಮೊದಲಿಗೆ ನಾನು 4 kg ಅಕ್ಕಿನ ನೆನೆ ಹಾಕಿ ಅದ್ರ ಜೊತೆಯಲ್ಲಿ 1 kg ಸಬ್ಬಕ್ಕಿನ ನೆನೆ ಹಾಕಿಬಿಟ್ಟು ಹಿಟ್ಟು ರುಬ್ಬುವಂಥ ಮಿಷಿನ್ಗೆ ನಾನು ಅದನ್ನು ರುಬ್ಬಿಸ್ಕೊಂಡು ಬಂದಿದ್ದೀನಿ. ಇವಾಗ ನಿಮಗೆ ಅಳತೆ ಯಾವ ಥರ ಇಟ್ಕೋಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ ನೋಡಿ. ಈ ನನ್ನ ಕೈಯಲ್ಲಿ ಏನು ಬೌಲ್ ಇದೆ ಅಲ್ಲ, ಈ ಬೌಲಲ್ಲಿ ನಾನು ಹಪ್ಪಳ ಮಾಡೋದಕ್ಕೋಸ್ಕರ ಮೊದಲಿಗೆ ನೀರನ್ನು ತಗೊಳ್ತಾ ಇದ್ದೀನಿ. ಒಂದು ಬೌಲು ಹಿಟ್ಟಿಗೆ ನಾವು 4 ಬೌಲು ನೀರನ್ನು ಹಾಕ್ಕೋಬೇಕಾಗುತ್ತೆ. 2 ಬೌಲು ಹಿಟ್ಟನ್ನು ತಗೊಂಡಾಗ ನಾವು 8 ಬೌಲು ಹಿಟ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ನೋಡಿ, ಇದನ್ನು ನಾನು ಮಿಷಿನ್ಗೆ ಹಾಕಿಸ್ಕೊಂಡು ಬಂದಿದ್ದೀನಿ. ಈಗ ನೀರು ಕುದಿ ಬಂದಿದ್ದಾಗಿದ್ದ ತಕ್ಷಣ ಅದಕ್ಕೆ ನಾವು ಹಿಟ್ಟನ್ನು ಈ ಥರ ಹಾಕ್ತಾ ಕೈ ಆಡಿಸ್ತಾ ಇರಬೇಕು. ಆಮೇಲೆ ಈ ಥರ ಜಾಸ್ತಿ ಮಾಡ್ಕೋಬೇಕು ಅಂದಾಗ ನಮಗೆ ದೊಡ್ಡ ಸ್ಟವ್ವೇ ಬೇಕಾಗುತ್ತೆ, ಸಣ್ಣ ಸ್ಟವ್ವು ನಡೆಯೋದಿಲ್ಲ. ಯಾಕೆ ಅಂತಂತಂದರೆ ಸಣ್ಣ ಸ್ಟೌವಲ್ಲಿ ಬೇಗ ಕುದಿಯೋದಿಲ್ಲ, ತುಂಬ ಲೇಟ್ ಆಗುತ್ತೆ. ಆ ಕಾರಣದಿಂದ ನಾವು ಈ ಥರ ದೊಡ್ಡ ಸ್ಟವ್ ಇಟ್ಕೊಂಡು ದೊಡ್ಡ ಸ್ಟೌವಲ್ಲೇನೇ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ಕುದಿ ಬರಬೇಕು ನೋಡಿ. 8 ಬೌಲು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ, ಅದಕ್ಕೆ 2 ಬೌಲು ಹಿಟ್ಟನ್ನು ಹಾಕ್ತಾಯಿದ್ದೀನಿ, ರುಬ್ಬಿಟ್ಕೊಂಡಿರೋಂಥ ಹಿಟ್ಟು. ನಾನು ಬೆಳಗ್ಗೆ ನೆನೆ ಹಾಕಿದೆ, ರಾತ್ರಿಗೆ ರುಬ್ಬಿಸ್ಕೊಂಡು ಬಂದೆ, ಮಾರನೇ ದಿವಸ ಬೆಳಗ್ಗೆಗೆ ಇವಾಗ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಬಟ್ಲು ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ಯಾವ ಥರ ಬೇಕೋ ಆ ಥರ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಈಗ ಇದು ಕುದ್ದಿದೆಯೇ ಇಲ್ಲ ಅಂತ ನೋಡೋದಕ್ಕೋಸ್ಕರ ಒಂದು ಬಟ್ಲಲ್ಲಿ ನೀರು ತೊಗೊಂಡು ಈ ಥರ ಹಾಕಿದಾಗ ನೋಡಿ ಎಲ್ಲ ಕದಡ್ಕೊಂಡಿದೆ. ಈ ಥರ ಕದಡ್ಕೊಳ್ತು ಅಂತಂತಂದರೆ ಇನ್ನೂ ಕುದ್ದಿಲ್ಲ ಅನ್ನೋ ಅರ್ಥ, ಇನ್ನೂ ಸ್ವಲ್ಪ ಕುದಿಬೇಕು. ಇವಾಗ ಅದಕ್ಕೆ ನಾವು ಜೀರಿಗೆ ಹಾಗೆಯೇ ಎಳ್ಳು ಮತ್ತು ಸ್ವಲ್ಪ ಸೋಡಾ, ಅಡುಗೆ ಸೋಡಾನ ಸೇರಿಸ್ಕೊಂಡು ಇವಾಗ ಅಡುಗೆ ಸೋಡಾ ಬಂದು ನಾವು ಈ ಥರ ನೀರಲ್ಲಿ ಕಲಿಸ್ಕೊಂಡು ಹಾಕಬೇಕಾಗುತ್ತೆ ಫ್ರೆಂಡ್. ಹಾಗೆ ಹಾಕಿದ್ವಿ ಅಂದರೆ ಎಲ್ಲಾದರೂ ಒಂದೇ ಕಡೆಗೆ ಉಳೀತು ಅಂತಂತಂದರೆ ಅದು ಒಂಥರ ಕಲರ್ ಬಂದುಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಆ ಕಾರಣದಿಂದ ನಾವು ನೀರಲ್ಲಿ ಸೋಡಾನ ಕಲಿಸ್ಕೊಂಡು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಇವಾಗ ಎಳ್ಳು ಕೂಡ ಸೇರಿಸ್ಕೊತಾ ಇದ್ದೀನಿ ನೋಡಿ.
ಈಗ ಎಳ್ಳೆಲ್ಲ ಸೇರಿಸಿದ್ದಾಗಿದ್ದ ಮೇಲೆ ಇವಾಗ ಇನ್ನೂ ಚೆನ್ನಾಗಿ ಕುದ್ದಿದೆ. ಇವಾಗ ಇನ್ನೊಂದು ಸಲ ನೀರಲ್ಲಿ ಹಾಕಿ ನೋಡೋಣ. ನೋಡಿ, ಇವಾಗ ನೀರಲ್ಲಿ ಹಾಕಿದಾಗ ಕದಡ್ತಾ ಇಲ್ಲ, ಹಾಗೇ ಇದೆ ನೋಡಿ ಗಟ್ಟಿಯಾಗಿ. ಈ ಥರ ಈ ಹದ ಬರಬೇಕು ಗಂಜಿ. ಈಗ ಮಾಡಿ ಮೇಲೆ ನಾವು ಹಪ್ಪಳ ಹಾಕೋದಕ್ಕೋಸ್ಕರ ಹೋದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ. ಈಗಾಗಲೇ 11 ಗಂಟೆ ಟೈಮ್ ಆಗ್ತಾಯಿದೆ. 11 ಗಂಟೆಗೆ ಸಿಕ್ಕಾಪಟ್ಟೆ ಬಿಸಿಲು. ಅದಕ್ಕೆ ಬಿಸಿಲಲ್ಲಿ ಇನ್ನೂ ಹಾಕೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನೇನು ಐಡಿಯಾ ಮಾಡಿದೆ ನೆರಳಿಗೋಸ್ಕರ ಅಂದರೆ, ಒಂದು ಬೆಡ್ಶೀಟ್ನ, ದೊಡ್ಡ ಬೆಡ್ಶೀಟ್ನ ತೊಗೊಂಡು ಬಟ್ಟೆ ಒಣಗಾಕೋ ತಂತಿ ಇರುತ್ತಲ್ಲ, ಆ ತಂತಿ ಮೇಲೆ ಇದನ್ನು ಹಾಕ್ಬಿಟ್ಟು ಆ ಕಡೆ ಡಿಶ್ಗಳಿದಾವಲ್ಲ, ಆ ಡಿಶ್ಗಳಿಗೆ ನಾನು ಒಂದೊಂದು ದಾರನ ಕಟ್ಬಿಟ್ಟು ನೆರಳನ್ನು ಮಾಡ್ಕೊಂಡ್ವಿ ಫ್ರೆಂಡ್ಸ್. ನೀವು ಕೂಡ ಈ ಥರ ಏನಾದರೂ ಸೌಲಭ್ಯ ಇದ್ದರೆ ಫಸ್ಟು ನೆರಳು ಮಾಡಿಕೊಂಡು ಆಮೇಲೆ ನೆರಳಲ್ಲಿ ಕೂತ್ಕೊಂಡು ಹಪ್ಪಳನ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಕೂತ್ಕೊಂಡು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಬಿಸಿಲು ಸಿಕ್ಕಾಪಟ್ಟೆ ಇದೆ. ಆಮೇಲೆ ಹುಷಾರಿಲ್ಲದೆ ಇರೋಂಗೆ ಆಯಿತು ಅಂತಂದರೆ ಕಷ್ಟ ಆಗುತ್ತೆ. ಇಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಮಾಡ್ಕೊತಾ ಇದ್ದೀವಿ, ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು. ಯಾಕಂದರೆ ಇಂಥ ಕೆಲಸ ಎಲ್ಲ ಜಾಸ್ತಿ ಮಾಡಬೇಕು ಅಂತಂದರೆ ಒಬ್ಬರ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಆ ಕಾರಣದಿಂದ ನಾವು ಇಬ್ಬರು ಮೂವರು ಫ್ರೆಂಡ್ಸ್ಗಳು ಸೇರಿ ಒಟ್ಟಿಗೆ ಎಲ್ಲ ನೆನೆಸ್ಬಿಟ್ಟು ಎಲ್ಲ ಒಟ್ಟಿಗೆ ಮಿಷಿನ್ಗೆ ಹಾಕಿಸ್ಕೊಂಡು ಬಂದುಬಿಟ್ಟು ಆಮೇಲೆ ಎಲ್ಲರೂ ಸೇರಿಬಿಟ್ಟು ಒಂದೇ ಕಡೆಗೆ ಹಪ್ಪಳನ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ನಿಮಗೂ ಕೂಡ ಈ ಥರ ಫ್ರೆಂಡ್ಶಿಪ್ ಇದೆ, ಯಾರಾದರೂ ಸಹಾಯಕ್ಕಿದ್ದಾರೆ ಅಂತಂದರೆ ಒಂದೇ ಸಲಕ್ಕೆ ಒಂದೇ ದಿವಸದಲ್ಲಿ ಮಾಡಿ ಮುಗಿಸ್ಕೊಂಡು ಬಿಡ್ಬೋದು. ನೋಡಿ, ಇವಾಗ ನೆರಳಲ್ಲಿ ಕೂತ್ಕೊಂಡು ಹಾಕ್ತಾಯಿದ್ದೀವಿ. ಆ ಸೈಡ್ಗೆಲ್ಲ ಬಿಸಿಲಿದೆ. ಒಂದು ಸೀರೆನ ನಾವು ಫಸ್ಟು ನೀರಲ್ಲಿ ಚೆನ್ನಾಗಿ ನೆನೆ ಹಾಕ್ಬಿಟ್ಟು ಅದನ್ನು ಹಸಿ ಮಾಡಿಬಿಟ್ಟು ನೀಟಾಗಿ ಹಾಸ್ಬಿಟ್ಟು ಅದ್ರ ಮೇಲೆ ಇವಾಗ ಹಪ್ಪಳನ ಹುಯ್ತಾ ಇದ್ದೀವಿ ನೋಡಿ. ಈ ಥರ ಕಾಟನ್ ಸೀರೆ ಮೇಲೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ನಿಮ್ಮ ಹತ್ರ ವೈಟ್ ಪಂಚೆ ಇದೆ ಅಂತಂತಂದರೆ ಇನ್ನೂ ತುಂಬಾ ಒಳ್ಳೆಯದು, ವೈಟ್ ಪಂಚೆ ಮೇಲೆ ಕೂಡ ಹಾಕ್ಕೋಬೋದು. ಯಾವತ್ತೂ ಅಷ್ಟೇ, ನಾವು ಸೀರೆ ಆಗಲಿ ಪಂಚೆ ಆಗಲಿ ಈ ಥರ ಹಪ್ಪಳ ಹಾಕ್ಕೋಬೇಕು ಅಂತಂದರೆ ಫಸ್ಟು ನೀರಲ್ಲಿ ಹಸಿ ಮಾಡಿಬಿಟ್ಟು ನೀಟಾಗಿ ಅದು ಎಲ್ಲಿನೂ ಕೂಡ ರಿಂಕಲ್ಸ್ ಬರದೇ ಇರೋ ಥರ ನೀಟಾಗಿ ಅದನ್ನು ಹಾಸ್ಕೊಂಡು ಅದ್ರ ಮೇಲೆ ನಾವು ಹಪ್ಪಳನ ಹಾಕಿದಾಗ ಹಪ್ಪಳ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದು ಎಲ್ಲ ನೆನ್ನೆ ಹಾಕಿದ್ದು ಹಪ್ಪಳಗಳು ಆಗಿ ಈಗಾಗಲೇ ಒಣಗಿದ್ದಾಗಿದೆ. ಈಗ ಇವತ್ತು ಹಾಕ್ತಾ ಇರೋ ಹಪ್ಪಳನೂ ಸಂಜೆ ಅನ್ನೋಷ್ಟರಲ್ಲಿ ಒಣಗಿಬಿಡುತ್ತೆ. ನಾವು ಇದೇ ಹಿಟ್ಟಲ್ಲಿ ಒಂದು ಸಲ ರುಬ್ಬಿಸ್ಕೊಂಡು ಬಂದ್ವಿ ಅಂತಂತಂದರೆ ಅದನ್ನು ಗಂಜಿ ಕೂಡ ಮಾಡ್ಕೋಬೋದು. ಹಾಗೆ ಚಕ್ಲಿ ಅಂತಾರಲ್ಲ, ಚಕ್ಲಿ ಅಥವಾ ಕುರಡಿಗೆ ಅಂತಾರಲ್ಲ, ಅದನ್ನು ಕೂಡ ಒಂದು ಸಲ ನಾವು ಕುದಿಸ್ಕೊಂಡು ಅದನ್ನು ಹಾಕ್ಬೋದು. ಆಮೇಲೆ ಸಂಡಿಗೆ ಕೂಡ ಹಾಕ್ಬೋದು. ಒಂದೇ ಸಲ ನಾವು ಹಿಟ್ಟನ್ನು ರುಬ್ಬಿ ತಂದಿಟ್ಕೊಂಡ್ವಿ ಅಂದರೆ ಒಂದಾಗಿದ ತಕ್ಷಣ ಒಂದು ಅದನ್ನು ನಾವು ಕುದಿಸ್ಕೊಂಡು ಹಾಕ್ತಾ ಹೋಗ್ಬೋದು ಫ್ರೆಂಡ್ಸ್. ಸಲ ಸಲ ಮಾಡಿಕೊಂಡು, ಯಾಕಂದರೆ ದಿನಾಲೂ ಯಾರು ಹೆಲ್ಪ್ ಕರೆದ್ರೂ ಬರಲ್ಲ, ಒಂದೇ ಸಲಕ್ಕೆ ಎಲ್ಲರೂ ಸೇರಿಬಿಟ್ಟು ಮಾಡ್ಕೊಂಡ್ವಿ ಅಂದರೆ ಕಷ್ಟನೂ ಅನಿಸೋದಿಲ್ಲ, ಒಂದು ದಿವಸದಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ. ಯಾಕೆ ಅಂತಂದರೆ ಇನ್ನೇನು ನಾಳೆ ಹೋಳಿ ಹಬ್ಬ, ಹೋಳಿ ಹಬ್ಬ ಆಗಿದ ತಕ್ಷಣ ಮಳೆ ಬಂದುಬಿಡುತ್ತೆ. ಮಳೆ ಬಂತು ಅಂತಂದರೆ ಮಳೆಯಲ್ಲಿ ಹಪ್ಪಳ ಅದೆಲ್ಲ ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ಆ ಕಾರಣದಿಂದ ಬಿಸಿಲು ಇರುವಾಗಲೇ ನಾವು ಮಾಡ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ಈಗ ಒಂದೇ ದಿವಸದಲ್ಲಿ ಎಲ್ಲನೂ ಕೂಡ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ಆಮೇಲೆ ಹಪ್ಪಳ ಹಾಕ್ತಾ ಹಾಕ್ತಾ ಕೊನೆಯಲ್ಲಿ ಏನಾಗುತ್ತೆ ಅಂದರೆ ಹಿಟ್ಟು ತಣ್ಣಗಾಗ್ತಾ ಬಂದಾಗ ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆ ಥರ ಗಟ್ಟಿ ಆಗ್ತಾ ಬಂದಾಗ ನೋಡಿ ಈ ಥರ ಸಂಡಿಗೆಗಳನ್ನು ಇಟ್ಟು ಬಿಡ್ಬೋದು ಆರಾಮಾಗಿ. ನೋಡಿ, ಒಂದೇ ಹಿಟ್ಟಲ್ಲಿ ಹಪ್ಪಳನೂ ಆಯಿತು, ಅದೇ ಹಿಟ್ಟಲ್ಲಿ ಇವಾಗ ಸಂಡಿಗೆ ಕೂಡ ಇಡ್ತಾಯಿದ್ದೀವಿ ನೋಡಿ. ಕೊನೆಯಲ್ಲಿ ಬರ್ತಾ ಬರ್ತಾ ಅದು ಗಟ್ಟಿ ಆಗುತ್ತೆ ಹಿಟ್ಟು. ಆ ಗಟ್ಟಿ ಆದಾಗ ನಾವು ಈ ಥರ ಸಂಡಿಗೆಗಳನ್ನ ಹುಯ್ಕೋಬೋದು. ಇವಾಗ ನೋಡಿ, ಚಕ್ಲಿಗೋಸ್ಕರ ಹಿಟ್ಟನ್ನು ಕುದಿಸ್ಕೊಂಡಿದ್ದೀವಿ. ಈ ಚಕ್ಲಿ ಹಿಟ್ಟಿಗೆ ಯಾವ ಥರ ಅಳತೆ ಅಂತಂತಂದರೆ, ಒಂದು ನಾವು ಬೌಲು ಹಿಟ್ಟು ತಗೊಂಡಾಗ ಅದಕ್ಕೆ ನಾವು 2 ಬೌಲು ನೀರನ್ನು ತಗೋಬೇಕು. ನೆನಪಿದೆಯಾ? ಒಂದು ಬೌಲು ಹಿಟ್ಟಾದರೆ 2 ಬೌಲು ನಾವು ನೀರನ್ನು ತಗೋಬೇಕು. ಅಷ್ಟು ತಗೊಂಡು ಹಿಟ್ಟನ್ನು ಮಾಮೂಲಿಯಾಗಿ ಜೀರಿಗೆ, ಎಳ್ಳು ಹಾಗೆ ಸೋಡಾ ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ನೀಟಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಇದು ಕೂಡ ಒಂದು ವೈಟ್ ಪಂಚೆ ಹಾಸ್ಬಿಟ್ಟು ಅದ್ರ ಮೇಲೆ ನೋಡಿ ಈ ಥರ ಚಕ್ಲಿ ಒರಳಲ್ಲಿ ಹಿಟ್ಟನ್ನು ಹಾಕ್ಬಿಟ್ಟು ಮಾಡ್ತಾ ಹೋಗಬೇಕು. ಇಲ್ಲಿ ನಾನು ಶೇಪ್ ಏನೂ ಕೊಡ್ತಾಯಿಲ್ಲ, ಯಾಕೆ ಅಂತಂದರೆ ತುಂಬ ಜಾಸ್ತಿ ಇದೆ, ಆ ಕಾರಣದಿಂದ ಸುಮ್ಮನೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನಿಮಗೆ ಶೇಪು ಬೇಕು ಅಂತಂತಂದರೆ ನೀವು ಶೇಪ್ ಮಾಡ್ಕೊಳ್ಳಿ. ಇಲ್ಲಿ ತುಂಬ ಜಾಸ್ತಿ ಇದೆ, ಅದಕ್ಕೆ ಸುಮ್ಮನೆ ಹಾಗೇ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗ್ತಾಯಿದ್ದೀವಿ ನಾವು. ನೋಡಿ, ಸಂಡಿಗೆನೂ ಆಯಿತು, ಹಪ್ಪಳನೂ ಆಯಿತು. ಈಗಾಗಲೇ ಅಷ್ಟು ಹಾಕೋಷ್ಟರೊಳಗಡೆ ನೋಡಿ ಎಲ್ಲ ಅರ್ಧಕ್ಕರ್ಧ ಒಣಕೊಂಡ್ಬಿಟ್ಟಿದೆ. ಇವಾಗ ಸಂಜೆ 5 ಗಂಟೆ ನೋಡಿ. ಇವಾಗ ಅದ್ರ ಮೇಲೆ ಒಂದೊಂದು ಸೀರೆ ಒಂದೊಂದು ಬಟ್ಟೆಗಳನ್ನ ಮುಚ್ಚಿಟ್ಟಿದ್ದೀನಿ. ಯಾಕಂದರೆ ಇವತ್ತು ನೈಟು ಕೂಡ ಅದು ಹಾಗೆ ಒಣಗಲಿ ಅಂತ ಹೇಳಿಬಿಟ್ಟು ನೈಟು ಮುಚ್ಚಿಟ್ಟೆ. ಮಾರನೇ ದಿವಸಕ್ಕೆ ಎಲ್ಲ ನೀಟಾಗಿ ಒಣಗಿದ್ವು. ಒಣಗಿದ ಮೇಲೆ ಇವಾಗ ನೋಡಿ ಇದಕ್ಕೆ ನಾನು ಹಿಂದಗಡೆಗೆ ಸ್ವಲ್ಪ ನೀರನ್ನು ಹಸಿ ಮಾಡಿಬಿಟ್ಟು ಎಷ್ಟು ನೀಟಾಗಿ ಒಣಗಿದೆ ನೋಡಿ. ಈ ಥರ ನಾವು ಮುಚ್ಚಿಟ್ವಿ ಅಂತಂದರೆ ರಾತ್ರಿ ಎಲ್ಲ ಏನು ಧೂಳು ಅದೆಲ್ಲ ಏನೂ ಬೀಳೋದಿಲ್ಲ. ಆ ಕಾರಣದಿಂದ ಅದರ ಮೇಲೆ ಮುಚ್ಚಿಬಿಟ್ರೆ ತುಂಬಾ ಒಳ್ಳೆಯದು. ಈಗ ಚೆನ್ನಾಗಿ ಒಣಗಿದ ಮೇಲೆ ಇವಾಗ ಅದಕ್ಕೆ ಎಲ್ಲ ನೀರನ್ನು ಹಾಕ್ಬಿಟ್ಟು ಅದನ್ನೆಲ್ಲ ತೆಗೆಯೋಣ. ಇವಾಗ ತೆಗೆಯೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇದು ಬಂದು ನಾನು ಇದು ಚಕ್ಲಿ ಬಂದು ಇದ್ರ ಮೇಲೆ ಹಾಕಿದ್ದೆ, ಒಂದು ಪ್ಲ್ಯಾಸ್ಟಿಕ್ ಕವರ್ ಮೇಲೆ. ಇದಕ್ಕೇನು ನೀರು ಹಸಿ ಮಾಡೋ ಅವಶ್ಯಕತೆ ಇಲ್ಲ, ಹಾಗೇ ಬಂದುಬಿಡ್ತಾ ಇದೆ. ಕೈಯಿಂದ ತೆಗೀತಾ ಇದ್ದರೆ ಹಾಗೆ ಬರ್ತಾಯಿದೆ. ಪ್ಲಾಸ್ಟಿಕ್ ಮೇಲೆ ಹಾಕಿದ್ರೆ ಅದು ತಾನಾಗಿ ತಾನೇ ಒಣಗಿಬಿಟ್ಟು ಹೀಗೆ ಆರಾಮಾಗಿ ಎದ್ದುಬಿಡುತ್ತೆ. ಬಟ್ಟೆ ಮೇಲೆ ಹಾಕಿದಾಗ ಮಾತ್ರ ನಾವು ಬಟ್ಟೆನ ಹಸಿ ಮಾಡಿಬಿಟ್ಟು ಆಮೇಲೆ ತೆಗಿಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ತಾನಾಗಿ ತಾನೇ ಬಂದುಬಿಡ್ತಾಯಿದೆ ನೋಡಿ. ಇದು ಪ್ಲಾಸ್ಟಿಕ್ ಶೀಟ್, ಇದು ಆ ಶೀಟ್ ಮೇಲೆ ಹಾಕಿದ್ದೀನಿ.
ನೋಡಿ, ಇನ್ನೂ ಸ್ವಲ್ಪ ಹಸಿ ಹಸಿ ಇದೆ. ಇದು 1-2 ದಿವಸ ಒಣಗಿಬಿಡ್ತು ಅಂದರೆ ಚೆನ್ನಾಗಿ ಒಣಗಿಬಿಡುತ್ತೆ. ಬಿಸಿಲಲ್ಲಿ ಒಣಗಿಸಿದ್ರೆ ಆಯಿತು ಫ್ರೆಂಡ್ಸ್. ಈಗ ನೋಡಿ, ಪಂಚೆ ಮೇಲೆ ಹಾಕಿರೋ ಅಂಥದ್ದು. ಅದಕ್ಕೆ ಫಸ್ಟು ಮೊದಲಿಗೆ ನಾವು ಈ ಥರ 2 ಪದ್ರಿಗೆ ಉಲ್ಟಾ ಮಾಡಿಟ್ಕೊಂಡು ಅದ್ರ ಮೇಲೆ ಇವಾಗ ನೀರನ್ನು ಹಾಕೋಣ. ಈ ಥರ ನೀರು ಹಾಕಿದ್ವಿ ಅಂದರೆ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಫಸ್ಟ್ ಈ ಥರ ಎಲ್ಲ ನೀರು ಹಾಕಿಬಿಟ್ಟು ಆಮೇಲೆ ಇನ್ನೊಂದು ಸೈಡನ್ನು ಕೂಡ ಅದೇ ಥರ ನಾವು ಪೂರ್ತಿ ನೀರು ಹಾಕಿಬಿಟ್ಟು ಎಲ್ಲ ಹಸಿ ಮಾಡ್ಕೊಂಡು ಬಿಡಬೇಕು. ಈ ಥರ ಹಸಿ ಮಾಡಿದ್ದಾಗಿದ್ದ ಮೇಲೆ ಇವಾಗ ನಾವು ಚಕ್ಲಿನ ತೆಗಿಯೋಕ್ಕೆ ಶುರು ಮಾಡ್ಬೋದು. ಇದಕ್ಕೆ ಚಕ್ಲಿ ಅಂತಲೂ ಕೂಡ ಅಂತಾರೆ, ಹಾಗೆ ಕುರಡಿಗೆ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಎಷ್ಟು ಬಿಲ್ಲೆಗಳಿರುತ್ತೆ, ನಿಮಗೆ ಯಾವ ಬಿಲ್ಲೆ ಇಷ್ಟ ಆಗುತ್ತೋ ಆ ಬಿಲ್ಲೆನ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ನಾನು ಒಂದೇ ಚಕ್ಲಿ ಥರದ್ದು ಒಂದೇ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಹಪ್ಪಳದ್ದು ಕೂಡ ನೆನೆಸಿದ್ದಾಯಿತು. ನೋಡಿ ಹೇಗೆ ನೀಟಾಗಿ ಬರ್ತಾಯಿದೆ. ನೀಟಾಗಿ ನೆನೀತು ಅಂತಂದರೆ ಆರಾಮಾಗಿ ಈ ಥರ ಬಂದುಬಿಡುತ್ತೆ, ತೆಗೆದು ಬಿಡ್ಬೋದು. ಇದನ್ನು ತೆಗೆದುಬಿಟ್ಟು ಇನ್ನು 2 ದಿವಸ ಬಿಸಿಲಲ್ಲಿ ಒಣಗಾಕ್ಬೋದು. ನೋಡಿ, ಚಕ್ಲಿ ಅಂತೂ ಇದು ಸ್ವಲ್ಪ ಪಾಲಿಸ್ಟರು ಪಂಚೆ, ಆ ಕಾರಣದಿಂದ ನೆನೆಸಿದ್ದಾಗಿದ್ದ ತಕ್ಷಣ ತಾನಾಗಿ ತಾನೇ ಉದುರ್ತಾ ಇದೆ ನೋಡಿ ಎಲ್ಲನೂ ಕೂಡ. ಅದು ಒಂಚೂರು ಅಂಟ್ಕೊಂಡಿಲ್ಲ. ಹಸಿ ಮಾಡಿದ ತಕ್ಷಣ ಎಲ್ಲ ತಾನಾಗಿ ತಾನೇ ಉದುರೋಗ್ತಾ ಇದೆ ನೋಡಿ. ಈ ಥರ ಎಲ್ಲನೂ ಕೂಡ ನೀಟಾಗಿ ತೆಗೆದುಬಿಟ್ಟು ಆಮೇಲೆ ಇನ್ನೊಂದು ಸೀರೆನ ಹಾಸ್ಬಿಟ್ಟು ಆ ಸೀರೆ ಮೇಲೆ ಎಲ್ಲನೂ ಕೂಡ ಒಣಗಾಕ್ಬಿಡೋಣ. ಒಣಗಿದ ಒಂದು ಸೀರೆ ಮೇಲೆ ಈ ಥರ ಎಲ್ಲನೂ ಕೂಡ ಹಾಕ್ಬಿಟ್ಟು 2 ದಿವಸ ಒಣಗಿಸ್ಬೇಕಿದು. 2 ದಿವಸ ಒಣಗಿಸಿದ್ವಿ ಅಂತಂದರೆ ಸಾಕು. ಬಿಸಿಲು ತುಂಬ ಚೆನ್ನಾಗಿದೆ. ಬಿಸಿಲು ಏನಾದರೂ ಸ್ವಲ್ಪ ಕಮ್ಮಿ ಬಿತ್ತು ಅಂತಂತಂದರೆ ಇನ್ನೂ ಸ್ವಲ್ಪ ನಾವು ಜಾಸ್ತಿ ಇನ್ನೊಂದು 2 ದಿವಸ ಬಿಸಿಲಲ್ಲಿ ಒಣಗಾಕೋಬೇಕು. ಇವಾಗ ಕಾಟನ್ ಸೀರೆ ಮೇಲೆ ಹಾಕಿರೋಂಥ ಹಪ್ಪಳ ತೆಗಿತಾ ಇದ್ದೀನಿ ನೋಡಿ. ಒಂಚೂರು ಇದು ಕಾಟನ್ ಸೀರೆನ ಈ ಥರ ಎಳೆದಾಗ ಅದು ಹಪ್ಪಳ ಮೇಲೆ ಎದ್ದೇಳುತ್ತೆ, ಆರಾಮಾಗಿ ಎಲ್ಲೂ ಹರಿಯೋದಿಲ್ಲ, ನೀಟಾಗಿ ಬಂದ್ಬಿಡುತ್ತೆ ಹಪ್ಪಳ. ಈ ಥರ ಕಾಟನ್ ಬಟ್ಟೆ ಮೇಲೆ ಹಾಕಿದಾಗ ನೋಡಿ, ಈ ಥರ ಎಳೆದಾಗ ಹಪ್ಪಳಗಳು ಆರಾಮಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್, ನೀಟಾಗಿ. ಏನು ಅಂತಂದರೆ ಇದನ್ನೆಲ್ಲ ಬಿಸಿಲಲ್ಲಿರುವಂಥ ಸಮಯದಲ್ಲೇ ಮಾಡ್ಕೋಬೇಕು. ಯಾಕೆ ಅಂತಂದರೆ ನಾವು ಬೆಳಗ್ಗೆ ಬಿಸಿಲು ಇರುತ್ತೆ ಒಂದೊಂದು ಸಲ, ಸಾಯಂಕಾಲ ಆಯಿತು ಅಂತಂದರೆ ಮಳೆ ಬಂದುಬಿಡುತ್ತೆ. ಆ ಕಾರಣದಿಂದ ಸ್ವಲ್ಪ ನಾವು ಬಿಸಿಲನ್ನು ನೋಡ್ಕೊಂಡ್ಬಿಟ್ಟು ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗೆಲ್ಲ ತೆಗೆದುಬಿಟ್ಟು ಒಣಗಾಕಿದ್ದೀನಿ. 2 ದಿವಸ ಹೀಗೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿದೆ. ಮೇಲ್ಗಡೆ ಬಟ್ಟೆ ಯಾಕೆ ಮುಚ್ಚಿದೆ ಅಂದರೆ ಗಾಳಿ ಏನಾದರೂ ಬಂದರೂ ಕೂಡ ಏನೂ ಧೂಳು ಬೀಳಬಾರ್ದು ಅಂತ ಈ ಥರ ರಾತ್ರಿ ಎಲ್ಲ ಬಟ್ಟೆ ಮುಚ್ಚಿಟ್ಟಿದ್ದೆ. ಇವಾಗ ಚೆನ್ನಾಗಿ ಒಣಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ತೆಗಿತಾ ಇದ್ದೀನಿ ನಾನು.
ನೋಡಿ, ಎಲ್ಲನೂ ನಾವು ಚೆನ್ನಾಗಿ ನೀಟಾಗಿ ಒಣಗಿದ ಮೇಲೆ ಎಲ್ಲ ಸಪ್ರೇಟ್ ಸಪ್ರೇಟು ಮಾಡ್ಕೋಬೋದು. ನಾವು ಈ ಥರ ಕೈಯಿಂದ ಪ್ರೆಸ್ ಮಾಡಿದಾಗ ನೀಟಾಗಿ ಅದು ಮುರಿದ್ಕೊಂಡು ಬಿಡಬೇಕು. ಆವಾಗ ಅದು ಚೆನ್ನಾಗಿ ಒಣಗಿದೆ ಅನ್ನೋ ಥರ ಅರ್ಥ ಆಗುತ್ತೆ. ಎಲ್ಲನೂ ಕೂಡ ಇವಾಗ ನಾವು ಸಪ್ರೇಟ್ ಸಪ್ರೇಟಾಗಿ ಮಾಡಿ ಎತ್ತಿಟ್ಕೊಳ್ಳೋಣ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡಿ ಎತ್ತಿಟ್ಕೊಂಡು ಇವಾಗ ಎಣ್ಣೆಗೆ ಹಾಕಿದ್ರೆ ಹೇಗೆ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ಹಪ್ಪಳ ಎಲ್ಲ ಆರಾಮಾಗಿ 2 ದಿವಸ ಚೆನ್ನಾಗಿ ನೀಟಾಗಿ ಒಣಗಿಸಿದ್ದಾಯಿತು. ನೋಡಿ, ಎಷ್ಟು ನೀಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗಂಜಿ ಹುಯ್ದಿರೋ ಹಪ್ಪಳನೇ ಇದು ಎಲ್ಲ, ಅಷ್ಟೂ ಹಪ್ಪಳಗಳು ಕೂಡ ಎಷ್ಟು ತೆಳುವಾಗಿ ಬಂದಿದೆ ನೋಡಿ. ಇವಾಗ ಇದನ್ನು ಎಣ್ಣೆಯಲ್ಲಿ ತೇಲ್ಸಿ ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ ಅಂತ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆ ಬಿಸಿ ಆಗಿದೆ. ಎಣ್ಣೆ ಬಿಸಿ ಆಗಿದ ನಂತರ ಇವಾಗ ಎಣ್ಣೆಗೆ ನಾವು ಹಪ್ಪಳನ ಹಾಕಿಬಿಟ್ಟು ಕರಿಯೋಣ. ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು ನೋಡಿ. ಪ್ರೆಸ್ ಮಾಡಿದ ತಕ್ಷಣ ಎಷ್ಟು ದೊಡ್ಡದಾಗಿ ಆಗ್ತಾಯಿದೆ ನೋಡಿ. ಒಂದು ಸಣ್ಣ ಹಪ್ಪಳ ಇಷ್ಟು ದೊಡ್ಡದಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೋಡಿದ್ರಲ್ಲ, ಇದು ಹಪ್ಪಳ ಕರೆದಿದ್ದಾಯಿತು. ಈ ಥರ ಗಂಜಿ ಮಾಡಿಬಿಟ್ಟು ನೀವು ಹಪ್ಪಳಗಳನ್ನು ಮಾಡ್ಕೊಳ್ಳೋದು ತುಂಬಾ ಸುಲಭ ಆಗುತ್ತೆ ಫ್ರೆಂಡ್ಸ್, ಏನು ಕಷ್ಟ ಆಗೋದಿಲ್ಲ. ಇನ್ನೂ ಏನು ಅಂತಂತಂದರೆ ನಿಮಗೆ ಬೆಳಗ್ಗೆ ಹೊತ್ತು ಹಾಕೋಕ್ಕಾಗಲಿಲ್ಲ ಅಂತಂದರೆ ಸಂಜೆ ಒಂದು 5 ಗಂಟೆ ಮೇಲೇನೂ ಕೂಡ ನೀವು ಈ ಥರ ಹಪ್ಪಳನ ನೀವು ಮಾಡ್ಕೋಬೋದು. ಏನು ಅಂತಂದರೆ ಬೆಳಗ್ಗೆ ಅಕ್ಕಿನ ನೆನೆ ಹಾಕ್ಬಿಟ್ಟು ಸಾಯಂಕಾಲಕ್ಕೆ ರುಬ್ಬಿಬಿಟ್ಟು ಆಮೇಲೆ ಅದನ್ನು ಕುದಿಸ್ಬಿಟ್ಟು ಗಂಜಿ ಥರ ನೀವು ಸಾಯಂಕಾಲ 5 ಗಂಟೆಗೆ ಹಪ್ಪಳನ ಹುಯ್ದು ಆಮೇಲೆ ರಾತ್ರಿ ಒಂದು 10 ಗಂಟೆವರೆಗೂ ಚೆನ್ನಾಗಿ ಗಾಳಿ ಆಡಿರುತ್ತೆ. ಅದ್ರ ಮೇಲೆ ನೀವು ಬಟ್ಟೆಯನ್ನು ಮುಚ್ಚಿಟ್ಬಿಟ್ರಿ ಅಂತಂದರೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಚೆನ್ನಾಗಿ ಒಣ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ ಹಪ್ಪಳ, ತುಂಬ ಚೆನ್ನಾಗಿ ಬರುತ್ತೆ. ಗಂಜಿ ಹಾಕಿ ಮಾಡೋ ಅಂಥ ಹಪ್ಪಳ ತುಂಬಾ ಸುಲಭ, ಅದಕ್ಕೇನು ಕಷ್ಟ ಆಗೋದಿಲ್ಲ. ಆರಾಮಾಗಿ ನೀಟಾಗಿ ಹುಯ್ಕೊತ ಹೋಗ್ಬೋದು ಗಂಜಿ ಮಾಡಿಕೊಂಡು. ಆ ಥರ ಬೇಕಾದರೂ ಸಾಯಂಕಾಲ ಬೇಕಾದರೂ ನೀವು ಹಪ್ಪಳಗಳನ್ನ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ಕುರುಡಿಗೆಯನ್ನು ನಾನು ಎಣ್ಣೆಗೆ ತೇಲ್ಸಿ ತೋರಿಸ್ತಾ ಇದ್ದೀನಿ ನೋಡಿ. ಕುರುಡಿಗೆ ಅನ್ಬೋದು, ಚಕ್ಲಿ ಅನ್ಬೋದು, ನಿಮಗೆ ಯಾವ ಭಾಷೆಯಲ್ಲಿ ನಿಮಗೆ ಏನಂತ ಕರಿತೀರಾ ಅದನ್ನು ತಿಳ್ಕೊಬೋದು. ನೋಡಿ, ಇದು ಕೂಡ ಎಷ್ಟು ನೀಟಾಗಿ ದೊಡ್ಡದಾಗಿ ಬರ್ತಾಯಿದೆ ಎಣ್ಣೆಗೆ ಹಾಕಿದ ತಕ್ಷಣ. ಇಲ್ಲಿ ನಾನು ಶೇಪ್ ಏನು ಮಾಡ್ಕೊಳ್ಳಿಲ್ಲ, ಹಾಗೆಯೇ ಹಾಕ್ಕೊತ ಹೋದೆ ನಾನು. ಇದು ಚಕ್ಲಿ ಹಾಕೋ ಹಿಟ್ಟು ನೀವು ತುಂಬ ತೆಳುವಾಗಿಯೂ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಹಾಗೆ ತುಂಬ ಗಟ್ಟಿಯಾಗಿಯೂ ಕೂಡ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ಹೇಳಿರೋ ಕರೆಕ್ಟಾದ ಅಳತೆಯಲ್ಲಿ ಮಾಡ್ಕೊಳ್ಳಿ. ಒಂದು ಬೌಲ್ಗೆ 2 ಬೌಲು ನೀರು ಲೆಕ್ಕದಲ್ಲಿ ನೀವು ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ. ಈಗ ನೋಡಿ, ಸಂಡಿಗೆ ಮಾಡಿದ್ವಲ್ಲ, ಆ ಸಂಡಿಗೆನ ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ ನೋಡಿ. ಇದು ಕೂಡ ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬರ್ತಾಯಿದೆ. ಇದು ಸಂಡಿಗೆ ಬಂದು ನಾವು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಬೇಕಾದರೂ ನಾವು ಕರ್ಕೋಬೋದು. ಆ ಹಪ್ಪಳಗಳಿಗೆ ಬೇಕಾದರೆ ದೊಡ್ಡ ದೊಡ್ಡದಾಗಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತೆ.
ಸಂಡಿಗೆಗಾದರೆ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಸ್ವಲ್ಪ ಅದರಲ್ಲಿ ನೋಡಿ ಯಾವ ಥರ ಹೂವು ಬಂದಂಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಎಲ್ಲ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ತುಂಬ ವೈಟಿಗೆ ಬರಬೇಕು ಹಪ್ಪಳ ಸಂಡಿಗೆಗಳು ಅಂತಂತಂದರೆ ಜೀರಿಗೆ ಏನು ಹಾಕ್ಕೊಳ್ತೀರ, ಬರೀ ಉಪ್ಪು ಮಾತ್ರ ಸೇರಿಸ್ಕೊಂಡು ನೀವು ಮಾಡಿಕೊಂಡ್ರಿ ಅಂತಂದರೆ ಕಲರು ತುಂಬ ಚೆನ್ನಾಗಿ ವೈಟಿಗೆ ಬರುತ್ತೆ ಫ್ರೆಂಡ್ಸ್. ನಾವಿಲ್ಲಿ ಜೀರಿಗೆ ಸೇರಿಸಿರೋದ್ರಿಂದ ಕಲರು ಈ ಥರ ಬಂದಿದೆ. ನೋಡಿದ್ರಲ್ಲ, ಒಂದೇ ಹಿಟ್ಟಲ್ಲಿ 3 ಥರದ್ದು ಹಪ್ಪಳ, ಸಂಡಿಗೆ, ಕುರುಡಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ ತುಂಬ ಸುಲಭ ವಿಧಾನದಲ್ಲಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.